Hi, welcome back my YouTube channel. ಎಲ್ಲರೂ ಹೇಗಿದ್ದೀರಿ? ಮೊದಲನೇದಾಗಿ ವರ್ಷದ ಮೊದಲನೇ ಹಬ್ಬ ಎಲ್ರಿಗೂ ಒಳ್ಳೆಯದಾಗಲಿ. ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು, ನನ್ನ ತಮ್ಮ, ನನ್ನ ಚಿಕ್ಕಮ್ಮನ ಮಗ ಊರಿಗೆ ಹೊರಟಿದ್ದೀವಿ. ಅಂದರೆ ಮಿಕ್ಕಿದವರು ಅಮ್ಮ, ಅಕ್ಕ, ಅಕ್ಕನ ಮಕ್ಕಳು ಎಲ್ಲರೂ ಕೂಡ ಬಸ್ಸಲ್ಲಿ ಬರ್ತಿದ್ದಾರೆ. ನನ್ನ ಹೆಲ್ತ್ ಸ್ವಲ್ಪ ಸರಿ ಇಲ್ಲದೆ ಇರೋ ಕಾರಣ ನನ್ನ ಚಿಕ್ಕಮ್ಮನ ಮಗನ ಕೆಂಗೇರಿಯಿಂದ ಕರೆಸಿದ್ವಿ, ಗಾಡೀಲಿ ನಿಧಾನಕ್ಕೆ ಕರ್ಕೊಂಡು ಹೋಗುವ ಅಂತ. ಆದರೆ ಇವ್ನು ನೋಡಿ ಎಂತೆಂಥ ಹಳ್ಳ ಕೊಳ್ಳ ಏನು ನೋಡ್ದಿರ ಸ್ಪೀಡಾಗಿ ಹೋಗ್ತಾ ಇದ್ದಾನೆ. ಇವನ್ನೆತ್ತಿ ತೊರೆಗೆ ಹಾಕ್ಬಿಡ್ಲಾ ಅನ್ಸ್ಬಿಟ್ಟಿತ್ತು. ಆದರೆ ಏನು ಮಾಡೋದು, ನನ್ನ ಊರಿಗೆ ತಲುಪ್ಸೋದಕ್ಕೆ ಇವನೇ ಬೇಕು. ಅದಕ್ಕೋಸ್ಕರ ಸಮಾಧಾನವಾಗಿ ಕುತ್ಕೊಂಡಿದ್ದೀನಿ. ಏನಪ್ಪ ಇವಳ್ದು ಯಾವಾಗಲೂ ಹೆಲ್ತ್ ಇಶ್ಯೂ ಅಂತ ಅನ್ಕೋಬೇಡಿ. ಮನುಷ್ಯರು ಅಂದಮೇಲೆ ಎಳ್ಳಷ್ಟಾದರೂ ಕೊಂಕಿರಬೇಕು, ಇಲ್ಲ ಅಂತಂದರೆ ಮನುಷ್ಯರು ಮನುಷ್ಯರಾಗಿರಲ್ಲ, ದೇವರಾಗ್ಬಿಡ್ತಾರೆ ಅಂತ ದೊಡ್ಡೋರು ಹೇಳ್ತಾರೆ. ಅದಕ್ಕೋಸ್ಕರ ದೇವರು ನಮಗೆಲ್ಲ ಏನಾದರೂ ಒಂದು ಕೊಂಕು ಕೊಟ್ಟಿರ್ತಾನೆ. ನಂಗೆ ಸ್ವಲ್ಪ ಜಾಸ್ತಿನೇ ಆರೋಗ್ಯದಲ್ಲಿ ಏರುಪೇರನ್ನ ಕೊಟ್ಬಿಟ್ಟಿದ್ದಾನೆ. ಅದಕ್ಕೋಸ್ಕರ ನಂಗೆ ಯಾವಾಗಲೂ ಸ್ವಲ್ಪ ಆರೋಗ್ಯ ಏರುಪೇರು ಆಗ್ತಾ ಇರುತ್ತೆ. ನಿಮ್ಮ ಜೊತೆ ಮಾತಾಡ್ಕೊಂಡು ನಾನು ನನ್ನ ಚಿಕ್ಕಮ್ಮನ ಮಗ ನಮ್ಮ ಊರಿಗೆ ಬಂದೇ ಬಿಟ್ವಿ. ನನ್ನ ತಮ್ಮ ಆಲ್ರೆಡಿ ಮುಂದೆ ಹೋಗ್ತಾ ಇದ್ದಾನೆ. ನಾನು ನನ್ನ ಚಿಕ್ಕಮ್ಮನ ಮಗ ಹ್ಯಾಪಿಯಾಗಿ ಬರ್ತಾಯಿದ್ರೆ, ಬಟ್ ನನ್ನ ತಮ್ಮ ಪಾಪಚ್ಚಿ ಹುಡುಗಿರ್ನ ಕರ್ಕೊಂಡು ಸುತ್ತೋ ಅಂಥ ಟೈಮ್ಗಳಲ್ಲಿ ಬೆಂಗಳೂರಿಂದ ಡ್ರಮ್ಗಳನ್ನ ತೊಗೊಂಡು ಬರ್ತಿದ್ದಾನೆ. ಯಾಕಂತಂದರೆ ಕುರಿ ಮೇಕೆಗಳಿಗೆ ಮೇವು ಹಾಕೋದಕ್ಕೆ ಎಷ್ಟೇ ಬಾಂಡ್ಲಿಗಳಿದ್ರೂ ಸಾಲಲ್ಲ. ಯಾಕಂತಂದರೆ ಕಾಲೆಲ್ಲ ಇಟ್ಬಿಟ್ಟು ಒಡೆದಾಕ್ಬಿಡ್ತವೆ, ಮತ್ತು ತಿನ್ನಬೇಕಾದ್ರೆ ಕಾಲೆಲ್ಲ ಇಟ್ಟು ಚೆಲ್ಬಿಡ್ತವೆ. ಅದಕ್ಕೋಸ್ಕರ ನಮಗೆ ಬೆಂಗಳೂರಲ್ಲಿ ಸ್ವಲ್ಪ ಕಡಿಮೆ ರೇಟಿಗೇನೆ ಆಯಿಲ್ ಡ್ರಮ್ ಸಿಕ್ತು. ಅದನ್ನು ಅಲ್ಲೇ ಭಾಗ ಮಾಡಿಸ್ಕೊಬಂದ್ವಿ. ಯಾಕಂತಂದರೆ ಊರುಗಳಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ತೊಗೊಂಡೋಗಿ ಭಾಗ ಎಲ್ಲ ಮಾಡಿಸ್ಕೊಂಬರೋದಕ್ಕೆ. ನೋಡಿ ಈಗ ಮಾಡಿಸ್ಕೊಂಡು ಬಂದಿದ್ದೀವಿ. ಯಾಕಂದರೆ ನಮ್ಮ ಹತ್ರ ಇದ್ದಿದ್ದು ಒಂದೇ, ಇಷ್ಟುಗಳಿಗೂ ಸಾಲ್ತಾ ಇರಲಿಲ್ಲ, ಎಲ್ಲ ಕಿತ್ಲಾಡ್ತಿತ್ತು. ಸ್ವಲ್ಪ ದೂರ ದೂರ ಕಟ್ಟಾಕಿ ಆರಾಮಾಗಿ ಹಾಕ್ಬೋದು ಅಂತ ಹೇಳಿ ಆ ಥರ ಮಾಡಿಸ್ಕೊಬಂದ್ವಿ. ಇನ್ ಕೇಸ್ ಬೇಸಿಗೆಕಾಲ ಬಂದರೆ ನೀರು ಹಾಕಿಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಮನೆಗೆ ಬಂದಿರೋ ಪುಟ್ಟ ಹೊಸ ಅತಿಥಿ, ಇವಳ ಮಗ ಅವನು. ಇವಾಗ ರೀಸೆಂಟಾಗಿ ಫಿಫ್ಟೀನ್ ಟು ಟ್ವೆಂಟಿ ಡೇಸ್ ಆಯಿತು ಅವನು ಹುಟ್ಟಿ. ಅದಕ್ಕೋಸ್ಕರ ಎಲ್ರಿಗೂ ಸ್ವಲ್ಪ ಮುದ್ದು ಜಾಸ್ತಿ, ಆದರೆ ಇವನಿಗೆ ಸ್ವಲ್ಪ ಕೊಬ್ಬು ಜಾಸ್ತಿ. ಯಾರ ಹತ್ರನೂ ಮುಟ್ಟಿಸ್ಕೊಳ್ಳಲ್ಲ, ಅಮ್ಮ ಇದ್ದರೆ ಸಾಕು, ಯಾರೂ ಬೇಕಾಗೇ ಇಲ್ಲ. ಇದು ನಮಗೆ ಅರಮನೆ ಇದ್ದಂಗೆ. ಬೆಂಗಳೂರಲ್ಲಿ ಎಷ್ಟೇ ಮನೆಗಳಿದ್ರು ನಮ್ಮ ಸ್ವಂತ ಮನೆ ಅಂತ ಒಂದು ಚಿಕ್ಕದಿದ್ದರೆ ಸಾಕು, ಅದೇ ನಮಗೆ ಖುಷಿ. ಆದರೆ ಇಲ್ಲಿ ನಮಗೆ ಬೇಕಾಗಿರೋ ಐಟಮ್ಸ್ ಒಂದೂ ಇಲ್ಲ, ಎಲ್ಲ ಅವರಿಗಳಿಗೆ ಬೇಕಾಗಿರೋ ಅಂಥದ್ದೇನೆ. ಹಿಂಡಿ, ಬೂಸ, ಚಕ್ಕಿ, ಸೀಮೆ ಹುಲ್ಲಿಗೆ ಹಾಕೋಕ್ಕೆ ಉಪ್ಪು, ಹುಳ್ಳಿಕಾಳು ಅದೆಲ್ಲ ಇಟ್ಕೊಂಡಿದ್ದೇವಪ್ಪ. ಅಪ್ಪ ಇದನ್ನು ತಂದು ಒಂದು ವರ್ಷ ಆಯಿತು. ಇವಾಗ ರೀಸೆಂಟಾಗಿ ನಮಗೆ ಮನೆಗೆ ಹೊಸ ಪುಟ್ಟಗೌರಿ ಬಂದಿದ್ದಾಳೆ. ಅವಳಿಗೆ ಸ್ನಾನ ಮಾಡಿಸ್ತಾ ಇದ್ದಾನಂತಮ್ಮ, ಬನ್ನಿ.
ಇಲ್ಲಿ ನೋಡ್ರಿ, ನಮ್ದು ಹೆಂಗೈತೆ ಹಸು, ಪಳ ಪಳ ಅಂತ ವೈಟ್ ಇದೆ.
ನಿಮ್ಮಿಂದ ಚೆನ್ನಾಗಿ ಹಸು. ನಮ್ ನೋಡಲ್ಲಿ ನಿಮ್ದು ವೈಟ್ ಹಸುನ್ ವೈಟ್ ಮಾಡ್ಬಿಟ್ರೆ ಬ್ಲ್ಯಾಕ್ ಹಸುನ್ ವೈಟ್ ಮಾಡ್ಬೋದು.
ಏ ಯಾವ್ದು ಅದು ತೊಳ್ದಿರೋ ತರ ಆಯ್ತು ಅದು.
ಅಲ್ಲಿರೋ ಹಸುನ ಮತ್ತೆ ತೊಳೆದಿರೋ ತರನೇ ಐತೆ ಮಾಮ.
ಬನ್ನಿ. ಹೇಯ್
ನೋಡಿ ಇಲ್ಲಿ ಹಿಡ್ಕೊಂಡು ನಾನೇ ಹೊಡೆದಿದ್ದೆ ಮುಖ.
ಬನ್ನಿ.
ಇವನು ಇಷ್ಟೊಳ್ಳೆ ಒಂಥರ ತೊಳಿತಾ ಇದ್ದಾನೆ ಅಂತ ಅನ್ಕೋಬೇಡಿ. ಕಾರಣ ಏನ್ ಗೊತ್ತಾ? ಎಲ್ಲೋ ಇಲ್ಲಿ ವಿಡಿಯೋ ವಿಡಿಯೋ ಮಾಡ್ಕೊಂಡು ಸ್ಟೇಟಸ್ ಹಾಕೊಳಕ್ಕೆ ತೊಳಿತಾ ಇದ್ದಾನಷ್ಟೇ.
ವಿಡಿಯೋ ವಿಡಿಯೋ
ಸೀರೆ ನಮ್ಮ ಹುಡುಗಿದು ಇಸ್ಕೊಂಡ್ಬಿಡ್ತೀನಿ.
ಏನ್ನ ಫೋನ್ನ?
ಏನಪ್ಪ?
IPhone fourteen fifteen. ಇವಾಗ ಹೋಗಿತ್ತಲ್ಲ. ಅವಳು ಆಲ್ರೆಡಿ ಹೋದ್ ಹೋದ್ಲಾ? ಊರಿಗೆ ಹೋದ. ಹ್ಞೂ, ಊರಿಗೆ ಹೋದ್ಲಾ? ಅವಳು ಹೇಳಿದ್ಲು ಇಷ್ಟು ತಿಂಗಳು ಮಾತ್ರ ಇಸ್ಕೊ.
ಓಹ್.
ಇದೆಲ್ಲ ನೋಡ್ಬಾರ್ದು.
ಸಾರಿ ಫ್ರೆಂಡ್, ಅಲ್ಲ ಸಾರಿ.
ಅಲ್ಲ, ಬಲ್ ಮುಂದೆ. ಹೈ. ಐಫೋನ್ ಫಿಫ್ಟೀನ್ ಇತ್ತು.
ಇದು ಮಚ್ಚಿಕೆ ಫಿಫ್ಟೀನೇ, ಪ್ರಜ್ಜು ಮಗಂದು ಒಂದೇ ಆಪಲ್.
ಫಿಫ್ಟೀನ್ ಅಲ್ಲ, ಅದು ತರ್ಟೀನ್.
ಓಯ್, ಸಿಕ್ಸ್ಟೀನು.
ಆ ಆ
ಮತ್ ಮೂರ್ ಮೂರ್ ಲೆನ್ಸೇ ಇಲ್ಲ.
ಸಿಕ್ಸ್ಟೀನ್ ಬೇರೆ, ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್ ಬೇರೆ.
ಅದು ಮೂರ್ ಲೆನ್ಸ್ ಬರುತ್ತಾ?
ಹ್ಮ್.
ಈ ತಮ್ಮದಿರೇ ಹೀಗೆ ಅನಿಸುತ್ತೆ, ಅಕ್ಕನ ಹತ್ರ ಯಾವ ಫೋನ್ ಇದೆ, ಅಕ್ಕನಿಗೆ ಏನು ಇಷ್ಟ, ಅಕ್ಕನಿಗೆ ಯಾವ ಕಲರ್ ಇಷ್ಟ, ಹ್ಞೂ ಹ್ಞೂ ಅದೆಲ್ಲ ಲೆಕ್ಕಕ್ಕೆ ಇಲ್ಲ. ಅದೇ ಹುಡುಗಿ ಹತ್ರ ಯಾವ ಫೋನ್ ಇದೆ, ಅವಳ ಫೋನಿಗೆ ಎಷ್ಟು ಲೆನ್ಸ್ ಇದೆ, ಅವಳ ಬ್ಯಾಕ್ ಪೌಚ್ ಯಾವ್ದು ಹಾಕಿದ್ದಾಳೆ, ಮುಂದ್ಗಡೆ ವಾಲ್ಪೇಪರ್ ಯಾವ್ದು ಕೂರಿಸ್ಕೊಂಡಿದ್ದಾಳೆ, ಇದನ್ನೆಲ್ಲ ಒಂದೇ ದಿನದಲ್ಲಿ ಆರಾಮಾಗಿ ಸ್ಕ್ಯಾನ್ ಮಾಡಿಬಿಡ್ತಾರೆ. ಇವ್ರ ಜೊತೆ ಇದ್ದರೆ ಆಗಲ್ಲ ಅಂತ ಹೇಳಿ ನಾನು ಆಡಿನ ಕೊಪ್ಪಲೆ ಕ್ಲೀನ್ ಮಾಡೋಣ ಅಂತ ಬಂದೆ. ಯಾಕಂತಂದರೆ ನಮ್ಮ ಮಮ್ಮಿಯವರು ಬರುವಂಥ ಟೈಮ್ ಆಗಿದೆ, ಆಲ್ರೆಡಿ ಅವ್ರು ಬಸ್ ಹತ್ತಿದ್ದಾರೆ. ಇಲ್ಲ ಇವ್ರ ಜೊತೆ ನಾನು ಹೀಗೆ ಮಾತಾಡ್ಕೊಂಡು ಕೂತಿದ್ರೆ ಬಂದು ಇದೇ ಪೊರ್ಕೆಲಿ ನನಗೆ ಮುಖ ಕೆರೆದ್ಬಿಡ್ತಾರೆ. ಅದಕ್ಕೆ ಎಲ್ಲ ಕ್ಲೀನ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಬಟ್ ಇವ್ರುಗಳು ಹೇಗೆ ಅಂತಂದರೆ, ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಹೋಗಿದ್ರೆ ಇವ್ರು ಒಂದು ಕಡೆಯಿಂದ ಗಲೀಜು ಮಾಡ್ಕೊ ಬರ್ತಾ ಇದ್ದಾರೆ. ಇವಳ ಥರ ಆರಾಮಾಗಿ ಸೈಲೆಂಟಾಗಿ ತಿನ್ಕೊಂಡು ಆರಾಮಾಗಿ ಕುತ್ಕೋಬೇಕು ಅನ್ನೋದೇ ಗೊತ್ತಿಲ್ಲ. ಕ್ಯಾಮ್ರಾಮನ್ ಮುಂದೆ ಫೋಟೋಗಳಿಗೆ ಫೋಸ್ ಕೊಡೋಕ್ಕೆ ಹೆಣ್ಮಕ್ಳೇ ನಾಚ್ಕೊತೀವಿ ಅಂಥದ್ರಲ್ಲಿ ಇವಳು ನೋಡಿ ಎಷ್ಟು ಆರಾಮಾಗಿ ಕುತ್ಕೊಂಡು ಫೋಸ್ಗಳು ಕೊಡ್ತಿದ್ದಾಳೆ. ಇವ್ರುಗಳ ಕೊಟ್ಟಿಗೆನೂ ಕ್ಲೀನ್ ಮಾಡಿಕೊಟ್ಟಾಯಿತು. ಬಟ್ ಇವಾಗ ಮುಂದಕ್ಕೆ ಇವ್ರುಗಳ ಕೊಟ್ಟಿಗೆ ಕ್ಲೀನ್ ಮಾಡಿಕೊಡ್ಬೇಕು. ಇವರಿಬ್ರಿಗೂ ಒಂದು ಪುಟ್ಟು ಕೊಟ್ಟಿಗೆ ಕ್ಲೀನ್ ಮಾಡಿಕೊಟ್ಟಿದ್ದೆ ತಡ, ಇಬ್ಬರೂ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಆರಾಮಾಗಿ ಕುತ್ಕೊಬಿಟ್ರು. ಇವಳು ನಾಚ್ಕೊತಾ ಇರೋದು ಬೇರೆ, ಏನೋ ದೊಡ್ಡದಾಗಿ ಇವಳೇ ಕ್ಲೀನ್ ಮಾಡ್ಕೊಬಿಟ್ಟಿದ್ದಾಳೆ ಅನ್ನೋ ಥರ. ಒಂದು ಮಂಕ್ರಿ ಕಸ ಹಾಕಿದ್ಲು, ಎಲ್ಲ ಬಂದು ಆರಾಮಾಗಿ ಕ್ಲೀನ್ ಮಾಡಿಕೊಟ್ಟಿದ ತಕ್ಷಣ ಆರಾಮಾಗಿ ಇಬ್ಬರು ಕಾಲು ಚಾಚ್ಕೊಂಡು ಮಲ್ಕೊಬಿಟ್ರು. ನಾವು ಬೆಂಗಳೂರಿಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು. ಇಪ್ಪತ್ತೈದು ವರ್ಷದ ಹಿಂದೆ ಜೀವನ ಸಾಗಿಸ್ಬೇಕು ಅಂತ ಹೇಳಿ ಹಳ್ಳಿಯಿಂದ ಬೆಂಗಳೂರಿಗೆ ಬಂದ್ವಿ. ಆದರೆ ಇಲ್ಲಿ ಬೆಂಗಳೂರಲ್ಲಿ ಜೀವನ ಸಾಗ್ಸೋಕೈತೆ ಹೊರತು ಜೀವನ ಕಟ್ಕೊಳ್ಳೋದಕ್ಕಾಗಿಲ್ಲ. ಅದರಲ್ಲೂ ನಾವು ಹಳ್ಳಿಯವ್ರು ಹೇಗೆ ಅಂತಂದರೆ ಜೀವನ ನಡೆಸಬೇಕು ಅಂತ ಹೇಳಿ ಬೆಂಗಳೂರಿಗೆ ಬರ್ತೀವಿ ಹೊರತು ಜೀವನ ಪರ್ಯಂತ ಬೆಂಗಳೂರಲ್ಲೇ ಇರಬೇಕು ಅಂತ ಹೇಳಿ ಹಳ್ಳಿನ ಬಿಟ್ಟು ಬರಲ್ಲ. ಹಾಗೆ ಅಪ್ಪ ಕೂಡ ನಮಗೆ ಜೀವನಕ್ಕೆ ಏನೇನು ಬೇಕು ಅದನ್ನೆಲ್ಲನೂ ಬೆಂಗಳೂರಲ್ಲಿ ಇದು ಮಾಡಿಕೊಡ್ತು. ಇವಾಗ ವ್ಯವಸಾಯ ಮಾಡಬೇಕು ಅಂತ ಹೇಳಿ ಹಳ್ಳಿಗೆ ಹೋಗಿದೆ. ಇದು ಆಡು ಮತ್ತು ಕುರಿ ಮನೆ. ಬೆಳಿಗ್ಗೆ ಹೊತ್ತು ಆಡು ಕುರಿ ಎಲ್ಲ ಆಚೆ ಇರ್ತವೆ. ಅದಾದಮೇಲೆ ಸಂಜೆ ನಾವು ಇಲ್ಲಿಗೆ ತೊಗೊಂಬಂದು ಕಟ್ಟಾಕ್ತೀವಿ. ಇದು ಹೊಸ್ದಾಗಿ ತಂದಿದ್ದಾರೆ, ಅದಕ್ಕೋಸ್ಕರ ಅವ್ರುಗಳ ಜೊತೆ ಬಿಟ್ಟಿಲ್ಲ. ಮತ್ತು ಇದು ಟಗರು ಬೇರೆ, ಎಲ್ಲ ಪುಟ್ ಪುಟ್ ಮರಿಗಳಿಗೆಲ್ಲ ಗುದ್ದುತ್ತಾ ಇತ್ತು ಅಂತ ಹೇಳಿ ಸ್ವಲ್ಪ ಇವನ್ನ ಸಪ್ರೇಟಾಗಿ ಕಟ್ಟಾಕಿದ್ದಾರೆ ಅಪ್ಪ. ಇದನ್ನು ರೇಷ್ಮೆ ಹುಳುಗೆ ಅಂತ ಕಟ್ಸಿದ್ದು, ಬಟ್ ಇವಾಗ ರೇಷ್ಮೆ ಹುಳು ಇಲ್ಲದೆ ಇರೋದಕ್ಕೆ ಆಡಿನ ಕೊಪ್ಪಲೆ ಮಾಡ್ಕೊಂಡಿದ್ದಾರೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು ಅಮ್ಮ ಬರೋಷ್ಟರಲ್ಲಿ.
ಆಲ್ರೆಡಿ ಲೇಟ್ ಆಗಿತ್ತು, ನಾವು ಹೇಗೋ ಬೇಗ ಬಂದಿದ್ದೀವಲ್ಲ ಅಂತ ಹೇಳಿ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ಅವರೆಲ್ಲ ಬರೋಷ್ಟರಲ್ಲಿ ಕೆಲಸ ಮುಗಿಸಿದ್ರೆ ಅವ್ರು ಬಂದು ಮಿಕ್ಕಿದ ಕೆಲಸ ಮಾಡ್ಕೊತಾರೆ ಅಂತ. ಇದನ್ನು ಸ್ವಲ್ಪ ಸೈಡಿಗೆ ಬಾ ಅಂತಂದರೆ ನನಗೆ ಗುದ್ದಕ್ಕೆ ಬರ್ತಿತ್ತು. ಅದಕ್ಕೆ ನಾನು ಅದಕ್ಕೆ ಹೇಳಿದ್ದೀನಿ, ನೋಡಪ್ಪ ನಾನು ಮೊದಲೇ ಪೇಷೆಂಟು, ನನ್ನ ಗುದ್ದಿ ನೀನು ರಿಸ್ಕ್ ತೊಗೋಬೇಡ, ನನ್ನ ತಳ್ಳಿದ್ರೇ ಬಿದ್ದೋಗ್ತೀನಿ, ನೀನು ಗುದ್ದೋದೆಲ್ಲ ಏನು ಬೇಡ ಅಂತ. ಆಮೇಲೆ ಅದು ಕೂಡ ಸೈಲೆಂಟಾಗಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತು. ನಾನು ಕೂಡ ನನ್ನ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂತಂದರೆ ಅವ್ರು ಬರೋಷ್ಟರಲ್ಲಿ ಕೆಲಸ ಆಗಿಲ್ಲ ಅಂದರೆ ಇವಳು ವೀಡಿಯೋ ಮಾಡ್ಕೊಂಡು ಸುಮ್ಮನೆ ಕೂತಿದ್ಲು ಅಂತ ಹೇಳ್ತಾರೆ ಅಂತ. ಅದಕ್ಕೋಸ್ಕರ ಪಟಪಟ ಅಂತೆಲ್ಲ ಗುಡಿಸಿ ಒಂದೆರಡು ಕಡೆ ಗುಡ್ಡೆ ಕಟ್ಟಿದೆ. ಯಾಕಂದರೆ ಒಂದೇ ಕಡೆ ಕಟ್ಟಬೇಕಾದ್ರೆ ಪೂರಾ ಎಳ್ಕೊಂಬರ್ಬೇಕಂದ್ರೆ ಭಾರ ಅನಿಸುತ್ತೆ. ಅದಕ್ಕೋಸ್ಕರ ಒಂದೆರಡು ಕಡೆ ಕಟ್ಟಿದ್ರೆ ಈಸಿ ಆಗುತ್ತೆ ಅಂತೇಳಿ ಎರಡು ಕಡೆ ಕಟ್ಟಿದೆ. ನಮ್ಮ ಹತ್ರ ಇರೋದು ಇದೊಂದೇ ಕುರಿಮರಿ, ಇದಿಲ್ಲೇ ಹುಟ್ಟಿದ್ದು. ಇದು ಹುಟ್ಟಿದ ತಕ್ಷಣ ಇದ್ರ ಅಮ್ಮ ತೀರೋದ್ರು. ಅದಕ್ಕೆ ಅಪ್ಪ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಫ್ರೀಡಮ್ ಕೊಟ್ಬಿಟ್ಟಿದ್ದಾರೆ. ಇದನ್ನು ಕಟ್ಟಾಕೋದಿಲ್ಲ, ಇದ್ರ ಪಾಡಿಗೆ ಇದನ್ನು ಆರಾಮಾಗಿ ಬಿಟ್ಟಿರ್ತಾರೆ. ಗುಂಡಾಡಿ ಗುಂಡನ್ ಥರ ಇದಕ್ಕೆ ತಿನ್ನು, ಮಲ್ಗು, ಎದ್ದೋ ಹೋಗು ಇಷ್ಟೇ ಕೆಲಸ. ಅಪ್ಪ ಎಲ್ಲಾದರೂ ಹೋದರೆ ಅಪ್ಪನಿಂದೆ ಓಡೋಗೋದು, ಇಲ್ಲ ಅಂತಂದರೆ ಮನೆ ಡೋರ್ ಓಪನ್ ಆಗಿದ್ರೆ ಹೋಗಿ ಅದಕ್ಕೇನೇನು ಬೇಕೋ ಆರಾಮಾಗಿ ಎಲ್ಲ ತಿನ್ಕೊಬಂದ್ಬಿಡೋದು. ಟೈಮ್ ಆಲ್ರೆಡಿ ಒಂದು ಗಂಟೆ ಆಯಿತು. ಅಮ್ಮ, ಚಿಕ್ಕಮ್ಮ, ಅಕ್ಕ ಎಲ್ಲ ಇವಾಗ ಬರ್ತಿದ್ದಾರೆ. ನಮ್ಮ ಅಕ್ಕನ ಮಗ ನೆನ್ನೆನೇ ಬಂದುಬಿಟ್ಟಿದ್ದ ಇಲ್ಲಿಗೆ, ನನ್ನ ಮಗಳು ಇವಾಗ ಬರ್ತಿದ್ದಾಳೆ. ಇವರಿಬ್ಬರು ಬಾಂಡಿಂಗ್ ಹೆಂಗಿದೆ ಅಂದರೆ ಬಿಟ್ಟಿದ್ದಿದ್ದೇ ಬರೀ ಒಂದಿನ, ಆದರೆ ಇವರಿಬ್ಬರು ಆಡ್ತಿರೋದು ನೋಡಿದ್ರೆ ಒಂದು ವರ್ಷ ಆಯ್ತೇನೋ ಇಬ್ಬರು ಸಿಕ್ಕಿ ಅನ್ನೋ ಥರ. ಇವನು ಇವಳನ್ನ ಒಳ್ಳೆ ಗೊಂಬೆ ಥರ ಎತ್ಕೊಂಡು ಬಂದುಬಿಟ್ಟ. ಅಮ್ಮ ಮತ್ತು ಚಿಕ್ಕಮ್ಮನೂ ಕೂಡ ಬಂದರು. ಯಾರು ಬಂದ ತಕ್ಷಣ ಏನು ಕೆಲಸ ಮಾಡ್ತಾರೋ ಗೊತ್ತಿಲ್ಲ, ಆದರೆ ಈ ನಮ್ಮ ಪುಟ್ಟ ಮೇಡಮ್ಮು ಇದಕ್ಕೆ ಬಂದ ತಕ್ಷಣ ಹಿಂಸೆ ಕೊಡೋ ಕೆಲಸ ಮಾತ್ರ ಮಾಡ್ತಾಳೆ. ಇವಳಿಗೆ ಇದಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದೇ ಅಂತಲ್ಲ, ಯಾವುದೇ ಮರಿಗಳು ಹಾಕಿದ್ರು ಪುಟ್ಟ ಪುಟ್ಟು ಅದನ್ನು ಅದಕ್ಕೆ ಬಿಡೋದೇ ಇಲ್ಲ. ಅಲ್ಲಿ ಬಿಸಿಲಿದೆ, ಅಲ್ಲಿ ಹೋಗ್ಬೇಡ ಬಾ, ಇಲ್ಲಿ ನೆರಳಿದೆ, ಇಲ್ಲಿರು ಅಂತ ಹೇಳಿ ಕರ್ಕೊಂಬಂದಿದ್ದಾಳೆ ಅದನ್ನು. ನನ್ನ ಮಗಳಿಗೆ ಇನ್ನೂ ಮೇಕೆ ಕೈಲಿ ಒದೆ ಬಿದ್ದಿಲ್ಲ ಅನಿಸುತ್ತೆ, ಅದಕ್ಕೆ ಅದ್ರ ಮಗಳನ್ನ ಅಷ್ಟೊಂದು ಕಾಡಿಸ್ತಾ ಇದ್ದಾಳೆ. ಒಂದಲ್ಲ ಒಂದು ಸರಿ ಅವ್ರ ಅಮ್ಮನ ಕೈಲಿ ಒದೆ ಬಿದ್ದರೆ ಆಮೇಲೆ ಸರಿ ಹೋಗ್ತಾಳೆ ಅನಿಸುತ್ತೆ. ಇವಾಗ ನಾನು ಗುಂಡನ್ನ ರೆಡಿ ಮಾಡುವಂಥ ಟೈಮು. ಆಲ್ರೆಡಿ ಬೇರೆಯವರೆಲ್ಲ ರೆಡಿ ಆಗಿಬಿಟ್ಟಿದ್ದಾರೆ. ಆದರೆ ಇವ್ನು ನೋಡಿದ್ರೆ ಇನ್ನೂ ಮುಳ್ಳುಗಳನ್ನೆಲ್ಲ ಚುಚ್ಚಿಸ್ಕೊಂಡು ಹಾಗೆಯೇ ಇದ್ದಾನೆ. ಅದಕ್ಕೋಸ್ಕರ ಸ್ವಲ್ಪ ಅದಕ್ಕೆ ಕೂಮ್ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕಂತ ಕಳಿಸ್ದೆ. ನನ್ನ ತಮ್ಮ ಮತ್ತು ನಮ್ಮ ಅಕ್ಕನ ಮಗ ಸೇರಿ ಅದಕ್ಕೆ ಚೆನ್ನಾಗಿ ಸ್ನಾನ ಮಾಡಿಸಿದ್ರು.
ಫೋನ್ ಬಂದ ತಕ್ಷಣ ಮೇಕೆ ತೊಳೆಯೋದನ್ನ ಬಿಟ್ಬಿಟ್ಟೆ.
ಹಾಕಿದ್ರೆ ಎಷ್ಟೋ ತುರಿ ತುರ್ತಿ ತಾನೇ
ಸೋಪ್ ಹಾಕ್ದಾ?
ಹಾಕೈತೆ.
ಇರು, ಸುಮ್ಮನೆ ಸುಮ್ಮನೆ ನೀರು ಉಯ್ತಾನೇ ಇರಬೇಡ, ಉಜ್ಬೇಕು.
ಚಿಕ್ಕಿ ಇದ್ರಲ್ಲಿ ಚುಕ್ಕುತ್ರಲ್ಲಿ ಎತ್ಕೊ ಬನ್ನಿ ಚಿಕ್ಕಿ.
ನಾನು ಎತ್ಕೊ ಬರಲ್ಲ.
ನಮ್ಮನೇಲಿರೋದು ಎಲ್ಲದಕ್ಕೂ ಸ್ನಾನ ಆಯಿತು. ಇವಾಗ ಅವ್ರುಗಳಿಗೆ ರೆಡಿ ಮಾಡೋ ಅಂಥ ಟೈಮು. ಮೊದಲೇ ಹೇಳ್ಬಿಟ್ಟಿದ್ದೀವಿ, ಯಾರ್ಯಾರು ಕಿಚ್ಚಾಯಿಸ್ತೀರೋ ಅವರವರು ಅವ್ರವ್ರನ್ನ ಅವರೇ ರೆಡಿ ಮಾಡ್ಕೋಬೇಕು ಅಂತ.
ಯಾಕಷ್ಟು ಸಾಕೇನೋ ನಿಂಗೆ ಇನ್ನೇನಾದ್ರು ಬೇಕಾ?
ಹಸುಗ್ ಹಬ್ಬ ಮಾಡು ಅಂದ್ರೆ ಜಾತ್ರೆ ಮಾಡ್ತಿದ್ದಾನೆ ನೋಡಿ. ಅರ್ಧಂಬರ್ಧ ಓದಿರೋರ್ನೆಲ್ಲ ಹಸುಗ್ ಅಲಂಕಾರ ಮಾಡಕ್ ಬಿಟ್ರೆ ಹಿಂಗೆ ಆಗೋದು.
ಅವರಿಬ್ಬರು ಡೆಕೋರೇಷನ್ ಆಯಿತು. ಇದು ನಮ್ಮ ಅಪ್ಪ ಕರ್ಕೊ ಹೋಗುವಂಥ ಹಸು. ಇದು ಆಲ್ರೆಡಿ ಒಂದು ವರ್ಷ ಆಯಿತು ಅಂತ ಹೇಳಿದ್ನಲ್ಲ, ಅದೇ ಹಸು. ಬಟ್ ಇದಕ್ಕೆ ಅಪ್ಪ ಬಿಟ್ಟು ಬೇರೆ ಯಾರೇ ಮುಟ್ಟಿದ್ರು ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಯಾಕಂತಂದರೆ ವರ್ಷಾನುಗಟ್ಲೆ ಸಾಕಿರೋರು ಬಿಟ್ಟು ಇನ್ನು ವಾರದಲ್ಲಿ ಒಂದು ಸರಿ ಬಂದು ಹೋಗೋರ್ನ ನೋಡಿದ್ರೆ ಕೋಪ ಬರದ್ರೆ ಇನ್ನೇನು ಮುತ್ಕೊಡ್ಬೇಕು ಅನ್ಸುತ್ತಾ. ಹಾಗೆ ಇದಕ್ಕೂ ಕೂಡ ನಮ್ದು ಯಾರನ್ನೇ ನೋಡಿದ್ರು ಇಷ್ಟ ಆಗಲ್ಲ, ಗುಮ್ಮದಕ್ಕೆ ಬರುತ್ತೆ. ಹಾಗೆ ಇದಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಡೆಕೋರೇಷನ್ ಮಾಡಬೇಕು ಅಂತ ನಾವು ತುಂಬ ಆಸೆ ಪಟ್ಕೊಂಡು ಬಂದಿದ್ವಿ. ಹಾಗೆ ಅದೇ ಥರ ಇದಕ್ಕೂ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ವಿ. ಅಪ್ಪನಿಗೆ ಈ ಹಸು ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ. ಈ ಹಬ್ಬ ಬಂದು ಮೇನ್ ಹಸು ಕುರಿ ದನಗಳಿಗೆ ಇರೋದ್ರಿಂದ ನಾವು ನಮ್ಮ ಹಸುಗೆ ಹೊಟ್ಟೆ ಮೇಲೆ ಈ ಥರ ಚಿತ್ರ ಬಿಡಿಸಿದ್ವಿ. ಅದು ನೋಡಿದ ತಕ್ಷಣ ಇವತ್ತು ಮಕರ ಸಂಕ್ರಾಂತಿ ಅನ್ನೋದು ನೆನಪಾಗೋ ಥರ. ಮತ್ತು ಅವಳ ಬಾಲಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅಲಂಕಾರ ಮಾಡಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಬಟ್ ಅವಳು ನೋಡಿದ್ರೆ ಬಾಲ ಮುಟ್ಟಿಸೋಕ್ಕೆ ಬಿಡ್ತಾ ಇರಲಿಲ್ಲ. ಆ ಕಡೆ ಅಪ್ಪ ಮಗಳು ಸೇರಿ ಅಲಂಕಾರ ಮಾಡ್ತಿದ್ರೆ, ಈ ಕಡೆ ಅಮ್ಮ ಮಗ ಅಂದರೆ ಚಿಕ್ಕಮ್ಮ ಚಿಕ್ಕಮ್ಮನ ಮಗ ಅಲಂಕಾರ ಮಾಡ್ತಾಯಿದ್ರು. ಬಟ್ ಇವಳು ಹೊಸ್ದಾಗಿ ಬಂದಿರೋದ್ರಿಂದ ಇವಳನ್ನ ಈ ಸರಿ ಕಿಚ್ಚಾಯಿಸೋದಕ್ಕೆ ಕರ್ಕೊಂಡು ಹೋಗಲ್ಲ. ಮತ್ತು ಅದು ಅಲ್ಲದೆ ಅವಳ ಹೊಟ್ಟೆಲಿ ಒಂದು ಪುಟ್ಟು ಪಾಪು ಇದೆ, ಅದಕ್ಕೋಸ್ಕರ ಅವಳು ಆರೋಗ್ಯವಾಗಿರಲಿ ಅಂತ ಯಾವುದೇ ದೃಷ್ಟಿ ಆಗಬಾರ್ದು ಅಂತ ಕರಿದಾರ ಕಟ್ಬಿಟ್ಟು ಅವಳನ್ನ ಇಲ್ಲೇ ಸೇಫ್ಟಿ ಆಗಿರಲಿ ಅಂತೇಳಿ ಮನೇಲೇ ಕಟ್ಟಾಕ್ಬಿಟ್ಟು ಹೋಗ್ತಿದ್ದೀವಿ. ಹಾಗೂ ಈಗ ನಮ್ಮ ಆಸೆಯಂತೆ ಬಾಲಕ್ಕೆ ಸ್ವಲ್ಪ ಆದರೂ ಅಲಂಕಾರ ಆಯಿತು. ಆದರೆ ಅಕ್ಕನ ಆಸೆಯೇ ನೆರವೇರಲಿಲ್ಲ. ಯಾಕಂತಂದರೆ ಅಕ್ಕನಿಗೆ ಹೂವದಲ್ಲಿ ಬಾಲಕ್ಕೆ ಚೌಲಿ ಥರ ಎಲ್ಲ ಮಾಡಬೇಕು ಅಂತ ಆಸೆ ಇಟ್ಕೊಂಡು ಬಂದಿದ್ಲು. ಬಟ್ ಅದು ನೋಡಿದ್ರೆ ಮುಟ್ಟಿಸ್ಕೊತಾನೆ ಇರಲಿಲ್ಲ. ಅಪ್ಪ ಆಚೆ ಹೋಗ್ತಿದ್ದಂಗೆನೆ ಇದ್ರ ಆಟ ಶುರು ಮಾಡಿಬಿಡ್ತು, ಯಾರನ್ನೂ ಹತ್ರಕ್ಕೆ ಬಿಟ್ಕೊತಾ ಇರಲಿಲ್ಲ. ನಾನು ವೀಡಿಯೋ ಮಾಡೋಣ ಅಂತ ಹೋಗ್ತಿದ್ರು ಕೂಡ ತಲೆ ಫುಲ್ ಅಳ್ಳಾಡಿಸ್ತಿತ್ತು. ನನಗೂ ಸಿಕ್ಕಾಪಟ್ಟೆ ಭಯ ಆಗಿ ದೂರದಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಮ್ಮ ರಾಣಿ ಹೇಗೆ ಕಾಣಿಸ್ತಿದ್ದಾಳೆ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ನಿಮಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ ಅಂತ ಕೇಳ್ಕೊತ ಮತ್ತೊಮ್ಮೆ ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಇದು ಹಸು ಮೇಕೆ ಕುರಿಗಳಿಗೆ ಇರುವ ಹಬ್ಬ ಆಗಿರೋದ್ರಿಂದ ಅವುಗಳು ವಾಸಿಸುವಂಥ ಸ್ಥಳಗಳನ್ನ ಚೆನ್ನಾಗಿ ತೊಳೆದು ಅಲ್ಲಿ ರಂಗೋಲಿ ಬಿಟ್ಟು ಮಾವಿನೆಲೆ ಬೇವಿನೆಲೆ ನಾವು ಗಣಗ್ಲು ಹೂವಿನ ಎಲೆ ಅಂತೀವಿ, ಅದನ್ನೆಲ್ಲ ಹಾಕಿ ಯಾವುದೇ ದೃಷ್ಟಿ ತಾಗದೇ ಇರಲಿ ಅಂತೇಳಿ ಪೂಜೆ ಮಾಡ್ತೀವಿ. ಹಾಗೆ ನನ್ನಿಬ್ಬರು ಅಕ್ಕಂದಿರು ತಾನು ಮುಂದು ನಾನು ಮುಂದು ಅನ್ನೋ ಹಾಗೆ ಇಬ್ಬರು ಕೂಡ ಸೇರಿ ಒಂದೊಂದು ರಂಗೋಲಿಗಳನ್ನ ಮನೆ ಮುಂದೆ ಬಿಟ್ಟರು. ಮತ್ತು ನಾವು ದನದ ಕೊಟ್ಟಿಗೆಗೆ ಕಿಚ್ಚಾಯಿಸ್ಕೊಂಡು ದನ ಮನೆಗೆ ಒಳಗಡೆ ಪ್ರವೇಶ ಆಗೋದಕ್ಕಿಂತ ಮುಂಚೆ ಅದಕ್ಕೆ ದೃಷ್ಟಿ ಯಾವುದೇ ತಾಗಬಾರ್ದು ಅಂತ ಹೇಳಿ ಒಂದು ಪೊರ್ಕೆ ಒನಕೆ ಮತ್ತು ಆ ಕಡೆ ಈ ಕಡೆ ಇಟ್ಟಿಗೆ ಇಟ್ಟು ಒಂದಕ್ಕೆ ಕೆಮ್ಮಾರದ ಮಣ್ಣು ಒಂದಕ್ಕೆ ಸುಣ್ಣದ ನೀರನ್ನ ಉಯ್ದಿರ್ತೀವಿ. ಇವಾಗ ಕಿಚ್ಚಾಯಿಸೋದಕ್ಕೆ ಅಂತ ಹೊರಟಿದ್ದೀವಿ. ಎಲ್ಲರೂ ಆಲ್ರೆಡಿ ರೆಡಿ ಮಾಡ್ಕೊಬಿಟ್ಟಿದ್ರು. ದಾಟ್ ದಾಟಬಾರ್ದು ಅಂತೇಳಿ ಸೈಡಲ್ಲಿ ಬಂದ್ವಿ. ಬಟ್ ನನ್ನ ಮಗಳು ತಮಟೆ ಸೌಂಡಿಗೆ ಟಕ ಟಕ ಅಂತ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಡ್ಲು.
ಬೆಕ್ಕಿಗಾಟ ಇಲಿ ಪ್ರಾಣ ಸಂಕಟ ಅನ್ನೋ ಗಾದೆನ ಕೇಳಿದ್ದೀವಿ, ಆದರೆ ಅದನ್ನು ನೋಡೋದಕ್ಕೆ ತುಂಬ ಮಜವಾಗಿರುತ್ತೆ ಅಂತ ನಂಗೆ ನಿಜ ಗೊತ್ತಿರಲಿಲ್ಲ. ಯಾಕಂತಂದರೆ ಈ ತಮಟೆ ಸೌಂಡಿಗೆ ಹಸು ಮುಂದೆ ಹೋಗ್ತಾ ಇರಲಿಲ್ಲ. ಇವ್ರು ಇಷ್ಟು ಕಷ್ಟಪಟ್ಟು ಓಡಿಸ್ತಾ ಇದ್ದರೆ ಇವ್ನು ನೋಡಿದ್ರೆ ಸಿಕ್ಕಾಪಟ್ಟೆ ನಗ್ತಾ ಇದ್ದಾನೆ. ಅವ್ರ ಕಷ್ಟ ನೋಡಿ ಇವ್ನಿಗೆ ಯಾಕೆ ನಗು ಬಂತು ಅಂತ ನಿಜವಾಗ್ಲೂ ಗೊತ್ತಾಗಿಲ್ಲ. ಆದರೆ ಅವ್ನ ನಗು ನೋಡಿ ನನಗಂತೂ ನಗು ಬಂತು, ಅಷ್ಟು ಕ್ಯೂಟಾಗಿತ್ತು ಅವ್ನ ನಗು. ಟೈಮ್ ಆರೂವರೆ ಆಗಿತ್ತು. ಊರಿನವರೆಲ್ಲ ಬಂದು ಸೇರಿದ್ವಿ. ಆದರೆ ನಮ್ಮೂರಿನ ಬಸಪ್ಪ ಬರಬೇಕಿತ್ತು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ. ಈ ಕರು ನೋಡಿ ಆಲ್ರೆಡಿ ಎಷ್ಟು ಮುದ್ದಾಗಿದೆ. ಇವನು ಇದಕ್ಕೆ ಅಲಂಕಾರ ಮಾಡಿ ಇದ್ರ ಮುದ್ದಿನ ಇನ್ನಷ್ಟು ಹೆಚ್ಚು ಮಾಡಿದ್ದಾನೆ. ನೋಡೋದಕ್ಕೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ನಮ್ಮೂರ ಕಡೆ ಅಡ್ಡ ಅಂತ ಹೇಳ್ತೀವಿ. ಅಂತಂದರೆ ನಮ್ಮ ಹಸುಗಳು ಕುರಿಗಳೇನಾದರೂ ಹುಷಾರು ತಪ್ಪಿದ್ದು ಅದು ಸರಿ ಹೋದರೆ ಕೋಳಿನ ಬಲಿ ಕೊಡ್ತೀವಿ ಅಂತ ಅಂದ್ಕೊಂಡಿರ್ತೀವಿ. ಅದಕ್ಕೋಸ್ಕರ ಆ ಫಂಕ್ಷನ್ ಆ ಕಡೆ ನಡೀತಾ ಇತ್ತು. ಈ ಕಡೆ ನಾವುಗಳೆಲ್ಲ ಕಾಯ್ತಿದ್ದಂತಹ ನಮ್ಮೂರಿನ ಶನಿಮಾತ್ಮ ದೇವ್ರನ್ನ ಹೊರುವಂಥ ಕುದುರೆ ಹಾಗೂ ನಮ್ಮೂರಿನ ಬಸಪ್ಪ ಕೂಡ ಸಖತ್ತಾಗಿ ರೆಡಿಯಾಗಿ ಬಂದಿದ್ದರು. ಇವ್ರುಗಳು ಬರ್ತಿದ್ದಂಗೆ ಹಬ್ಬದ ಕೊನೆ ಹಂತಕ್ಕೆ ತಲುಪೇ ಬಿಟ್ವಿ. ಕಿಚ್ಚಾಯಿಸೋದಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಕಿಚ್ಚಾಯಿಸೋದಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ಅಪ್ಪನೇ ಮೊದಲು ಬಂದುಬಿಟ್ರು. ನಮಗೆಲ್ಲ ಸಿಕ್ಕಾಪಟ್ಟೆ ಆತಂಕ ಆಗೋಗಿತ್ತು, ಯಾಕಂದರೆ ಅಪ್ಪಂಗೆ ಸಿಕ್ಕಾಪಟ್ಟೆ ಮಂಡಿ ನೋವಿತ್ತು. ಆದರೂ ಅಪ್ಪ ಅದನ್ನೆಲ್ಲ ಮರೆತು ಖುಷಿ ಖುಷಿಯಾಗಿ ಕಿಚ್ಚಾಯಿಸ್ಕೊಬಂದರು. ಅದನ್ನ ನೋಡಿ ನಮಗೆಲ್ಲ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ನನ್ನ ತಮ್ಮ ಬಂದ ಸೆಕೆಂಡು, ಆಮೇಲೆ ನಮ್ಮ ಊರಿನವ್ರು ಬಂದರು. ನಮ್ಮ ಚಿಕ್ಕಮ್ಮನ ಮಗ ನಾನು ಹೋಗಲ್ಲ ನಾನು ಹೋಗಲ್ಲ ನಂಗೆ ಭಯ ಆಗುತ್ತೆ ಅಂತಿದ್ದವನು ಆರಾಮಾಗಿ ಸಾಧನೆ ಮಾಡೇ ಬಿಟ್ಟ, ಕಿಚ್ಚಾಯಿಸ್ಕೊಂಡು ಬಂದೇ ಬಿಟ್ಟ. ಹಾಗೂ ಈಗೋ ಯಾವುದೇ ಅಡೆತಡೆ ಇಲ್ದಿರ ವರ್ಷದ ಮೊದಲನೇ ಹಬ್ಬ ಸಖತ್ತಾಗಾಯಿತು. ಹಾಗೆ ವರ್ಷದ ಎಲ್ಲ ಹಬ್ಬಗಳು ಚೆನ್ನಾಗಾಗಲಿ ಅಂತ ಹಾರೈಸ್ತಾ, ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪಲ್ಲವಿ ಗೌಡ್ತಿ ಯೂಟ್ಯೂಬ್ ಚಾನಲ್ಗೆ ಹೋಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ, ಶೇರ್ ಮಾಡಿ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮೂರಿನ ಎಲ್ಲ ಹಸುಗಳು ಕಿಚ್ಚಾಯಿಸಿದ ಮೇಲೆ ಕೊನೆಯದಾಗಿ ನಮ್ಮೂರಿನ ಬಸಪ್ಪ ಹಾಗೂ ಕುದುರೆನೂ ಕೂಡ ಕಿಚ್ಚಾಯಿಸಿದ್ರು. ಹಾಗೆ ಕಿಚ್ಚಾಯಿಸಿದ್ದಂಥ ಹಸು ಕುರಿಗಳು ಮನೆಗೆ ಹೋಗೋದಕ್ಕಿಂತ ಮುಂಚೆ ಆರತಿ ತಟ್ಟೆ ರೆಡಿ ಮಾಡ್ಕೊಂಡಿರಬೇಕು. ಅದಕ್ಕೋಸ್ಕರ ನನ್ನ ಚಿಕ್ಕಕ್ಕ ಆಲ್ರೆಡಿ ರತ್ನೀರನ್ನ ರೆಡಿ ಮಾಡ್ಕೊಂಡಿದ್ಲು. ಕೆಲವೊಬ್ರು ಕೆಂಪು ನೀರು ಅಂತ ಹೇಳ್ತಾರೆ, ನಾವು ರತ್ನೀರು ಅಂತ ಹೇಳ್ತೀವಿ. ಆ ರತ್ನೀರಿಂದ ನಮ್ಮ ಹಸು ಕುರಿಗಳಿಗೆ ಯಾವುದೇ ದೃಷ್ಟಿ ತಾಗಬಾರ್ದು ಅಂತ ಹೇಳಿ ದೃಷ್ಟಿ ತೆಗೆದು ಅವುಗಳಿಗೆ ರತ್ನೀರಿಂದ ಬೊಟ್ಟಿಟ್ವಿ. ಹಬ್ಬ ಮುಗೀತು, ಆದರೆ ಇನ್ನೂ ಎರಡು ದಿನ ಇಲ್ಲೇ ಇರಬೇಕು ಅಂತ ಎಲ್ಲರೂ ಮನಸ್ಸಿಗೆ ಅನಿಸಿದ್ರು. ಆದರೆ ಯಾರೂ ಇರೋಕ್ಕಾಗಿಲ್ಲ, ಯಾಕಂತಂದರೆ ಎಲ್ರಿಗೂ ನಾಳೆ ಡ್ಯೂಟಿ ಇತ್ತು. ಅದಕ್ಕೋಸ್ಕರ ಎಲ್ಲರೂ ನೈಟೇ ಹೊರಡಬೇಕಾಯಿತು. ನಾವು ಕೂಡ ನೈಟೇ ಹೊರಟ್ವಿ ಅಂತ ಹೇಳ್ತಾ, ಓಕೆ, ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.